ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಯುಗಾದಿ ಹಬ್ಬ ಬಂದೇ ಬಿಡ್ತು, ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಪೂಜೆ ಯಾವ ಥರ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯುಗಾದಿ ಅಂದರೆ ಯುಗ ಮತ್ತು ಆದಿ ಅನ್ನೋದು ಸಂಸ್ಕೃತ ಪದ. ಈ ಎರಡು ಶ್ರೇಷ್ಠವಾದ ಪದ. ಯುಗ ಅಂದರೆ ಯುಗ ಅಥವಾ ಅವಧಿ, ಮತ್ತು ಆದಿ ಅಂದರೆ ಯಾವುದೋ ಒಂದು ವಿಷಯದ ಆರಂಭ. ಆದ್ದರಿಂದ ಯುಗಾದಿ ಅಂದರೆ ಅಕ್ಷರಶಃ ಹೊಸ ವರ್ಷದ ಉಗಮ ಎಂದರ್ಥ. ಈಗಾಗಲೇ ಯುಗಾದಿ ಹಬ್ಬದ ಬಗ್ಗೆ ಹಾಗೆ ಅಮಾವಾಸ್ಯೆ ಬಗ್ಗೆ ಈಗಾಗಲೇ ವಿಡಿಯೋನ ಮಾಡಿ ಶೇರ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಆ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ವರ್ಷದ ಕೊನೆಯ ಶುಕ್ರವಾರದ ಪೂಜೆನೂ ಹೇಗೆ ಮಾಡ್ಕೋಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇದೇ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಇದಾದ ನಂತರ ಐದು ಗಂಟೆ ಮೇಲೆ ಪೂಜೆ ಮನೆನ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಸಾಮಾನುಗಳು ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಪೂಜೆಗೆ ಸಿದ್ಧತೆ ಎಲ್ಲ ಭಾನುವಾರ ಬೆಳಗ್ಗೆನೆ ಮಾಡ್ಕೊಳ್ಳಿ. ಅಂದರೆ ದೇವ್ರ ಮನೆಯಲ್ಲಿ ಪೂಜೆ ಸಾಮಾನುಗಳನ್ನ ರೆಡಿ ಮಾಡ್ಕೊಳ್ಳೋದೇ ಆಗಿರ್ಬೋದು, ಕಳಶಕ್ಕೆ ರೆಡಿ ಮಾಡ್ಕೊಳ್ಳೋದೇ ಆಗಿರ್ಬೋದು, ಮತ್ತು ಬಾಗಿಲಿಗೆ ತೋರಣ ಕಟ್ಟೋದೇ ಆಗಿರ್ಬೋದು, ಹೊಸ್ತಿಲಿಗೆ ಅರಿಶಿನ ಹಚ್ಚಿ ಬಾಗಿಲಿಗೆ ರಂಗೋಲಿ ಹಾಕೋದೇ ಆಗಿರ್ಬೋದು, ಇದೆಲ್ಲನೂ ಕೂಡ ಹಬ್ಬದ ದಿನ ಮಾಡಬೇಕು. ಈ ದಿನ ಜನರು ಮನೆ ಮುಂದೆ ರಂಗೋಲಿ ಹಾಕೋದೇ ಆಗಿರ್ಬೋದು, ಮನೆಯನ್ನು ಮಾವಿನ ಎಲೆಗಳ ತೋರಣಗಳಿಂದ ಅಲಂಕಾರ ಮಾಡೋದೇ ಆಗಿರ್ಬೋದು, ಉಡುಗೊರೆಗಳನ್ನು ಕೊಡೋದೇ ಆಗಿರ್ಬೋದು, ಹಾಗೆ ದಾನ ಮಾಡೋದೇ ಆಗಿರ್ಬೋದು, ಮತ್ತು ರುಚಿಯಾದ ಅಡುಗೆ ಮಾಡೋದೇ ಆಗಿರ್ಬೋದು, ಮತ್ತು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದು, ಇನ್ನು ಮೊದಲಾದ ಚಟುವಟಿಕೆಗಳನ್ನು ನಾವು ಮಾಡ್ತಿರ್ತೀವಿ. ಈ ದಿನ ದೇವಾಲಯದಲ್ಲಿ ಹೊಸ ವರ್ಷವನ್ನು ಸ್ವಾಗತಿಸಲು ಪ್ರಾರ್ಥನೆ ಮಾಡ್ತಾರೆ. ಇನ್ನು ಈ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ಹಿಂದಿನ ದಿನವೇ ತಂದಿಟ್ಕೊಳ್ಳಿ. ಅಂದರೆ ಅಕ್ಷತೆನ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದೇ ಆಗಿರ್ಬೋದು, ಅರಿಶಿನ, ಕುಂಕುಮ ಮತ್ತು ಗೆಜ್ಜೆ ವಸ್ತ್ರ, ದೀಪದ ಬತ್ತಿಗಳು, ಇದೆಲ್ಲ ಆದಷ್ಟು ಹೊಸ್ದಾಗೇ ತಂದು ಇಟ್ಕೊಳ್ಳಿ. ನಮಗೆ ಇದು ಹೊಸ ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ. ಹೊಸ ಸಂವತ್ಸರನೇ ಶುರು ಆಗುವ ದಿನ. ಅದಕ್ಕೋಸ್ಕರನೇ ಹಳೆಯದನ್ನೆಲ್ಲ ಹಾಗೆ ಇಟ್ಕೊಳ್ಳಿ, ಮತ್ತು ಹಬ್ಬ ಆದಮೇಲೆ ಅದನ್ನು ಯೂಸ್ ಮಾಡ್ಕೋಬೋದು. ಆದರೆ ಹಬ್ಬದ ದಿನ ಹೊಸ್ದಾಗಿಯೇ ತರಬೇಕು. ದೀಪಕ್ಕೆ ತುಪ್ಪ ಹಾಕಿ ಬತ್ತಿ ರೆಡಿ ಮಾಡಿಟ್ಕೊಳ್ಳಿ. ಮತ್ತು ಅರಳಿ ಮರದ ಹತ್ತಿರ ಹಚ್ಚೋದಕ್ಕೂ ಎರಡೆರಡು ಮಣ್ಣಿನ ದೀಪನ ರೆಡಿ ಮಾಡಿಟ್ಕೊಳ್ಳಿ. ಚಿಕ್ಕ ಚಿಕ್ಕ ದೀಪ ಆದರೂ ಸರಿ ಹೊಸ್ದಾಗಿಯೇ ತರಬೇಕು. ಇಷ್ಟು ನೀವು ಹಿಂದಿನ ದಿನ ರೆಡಿ ಮಾಡಿಟ್ಕೊಂಡ್ರೆ ಭಾನುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೋಬೋದು. ಈ ಯುಗಾದಿಗೆ ಒಂದು ಇತಿಹಾಸದ ಕಥೆ ಇದೆ. ಅದೇನೆಂದರೆ ಬ್ರಹ್ಮನು ವಿಶ್ವ ಮತ್ತು ಸಮಯ ಅದನ್ನು ಸೃಷ್ಟಿಸಿದ ದಿನ ಅಂತ ಗುರುತು ಮಾಡಲಾಗಿದೆ. ಆಮೇಲೆ ಅವರು ದಿನಗಳು, ವಾರಗಳು, ತಿಂಗಳುಗಳು ಮತ್ತು ವರ್ಷಗಳನ್ನು ಸೃಷ್ಟಿಸಿದ್ರು. ಆದ್ದರಿಂದ ಯುಗಾದಿಯನ್ನು ಬ್ರಹ್ಮಾಂಡದ ಸೃಷ್ಟಿಯ ಮೊದಲ ದಿನ ಎಂದು ನಂಬಲಾಗುತ್ತೆ.
ಇದು ಹೊಸ ಆರಂಭಗಳಿಗೆ ಶುಭ ಸಂದರ್ಭವಾಗಿದೆ. ಹೆಚ್ಚುವರಿಯಾಗಿ ಯುಗಾದಿಯು ಹಿಂದೂ ವಿಶ್ವವಿಜ್ಞಾನದ ನಾಲ್ಕು ಯುಗಗಳಲ್ಲಿ ಮೊದಲನೆಯದಾದ ಸತ್ಯಯುಗದೊಂದಿಗೆ ಸಂಬಂಧಿಸಿದೆ. ಇನ್ನು ಯುಗಾದಿ ಹಬ್ಬವನ್ನು ಆಚರಿಸುವ ಜನರು ಬ್ರಹ್ಮನ ಕೆಲಸವನ್ನು ಗುರುತಿಸಲು ಈ ಹಬ್ಬವು ಹೆಚ್ಚಿನ ಮಹತ್ವ ಹೊಂದಿದೆ. ಭಗವಂತನನ್ನು ಯುಗಗಳ ಸೃಷ್ಟಿಕರ್ತ ಎಂದು ನಂಬಲಾಗಿದೆ ಮತ್ತು ಹಬ್ಬದ ದಿನದಂದು ಸ್ತುತಿಸಲಾಗುತ್ತೆ. ಇನ್ನು ಯುಗಾದಿ ಹಬ್ಬದ ದಿನ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಹಚ್ಕೋಬೋದು. ಈ ದಿನ ಅಭ್ಯಂಗ ಸ್ನಾನ ಮಾಡ್ಬೋದು. ಮನೆಯವರೆಲ್ಲ ಎಣ್ಣೆ ಹಚ್ಕೋಬೇಕು. ನಂತರ ತಲೆಗೆ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಹಾಕೊಳ್ಳಿ. ಸಾಧ್ಯವಾದಷ್ಟು ಪೂಜೆಯ ವೇಳೆಗೆ ಎಲ್ಲರೂ ಕೂಡ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಹಾಕೋಬೇಕು. ನಮ್ಮ ಹಿಂದೂ ಕ್ಯಾಲೆಂಡರ್ನಲ್ಲಿ ಹೊಸ ವರ್ಷವನ್ನು ಸಂಕೇತಿಸುವ ಮೂಲಕ ಸೂರ್ಯನು ಮೇಷರಾಶಿ ಚಕ್ರ ಚಿಹ್ನೆಗೆ ಪರಿವರ್ತನೆಗೊಳ್ಳುವುದನ್ನು ಗುರುತಿಸುವುದರಿಂದ ಈ ಹಬ್ಬವು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಸ್ನಾನ ಆದಮೇಲೆ ಬಾಗಿಲಿಗೆ ತೋರಣ ಕಟ್ಟಬೇಕು, ಮಾವಿನ ತೋರಣಗಳನ್ನು ಕಟ್ಟಬೇಕು, ಮಾವಿನ ಸೊಪ್ಪನ್ನು ಇಡೋದು, ಹೂವಿಂದ ಅಲಂಕಾರ ಮಾಡೋದು. ಆನಂತರ ಹೊಸ್ತಿಲಿಗೆ ಅರಿಶಿನ ಹಚ್ಚಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂ ಇಟ್ಟು ಹಬ್ಬದ ರಂಗೋಲಿ ಹಾಕಿ ಅಲಂಕಾರ ಮಾಡಿ. ಹೊಸ್ತಿಲಿಗೆ ಎರಡು ಮಣ್ಣಿನ ದೀಪವನ್ನು ಹಚ್ಚಬೇಕು. ತುಳಸಿ ಗಿಡದ ಹತ್ತಿರನೂ ಕೂಡ ದೀಪ ಹಚ್ಚಬೇಕು. ಈ ಹಬ್ಬವನ್ನು ಸುಗ್ಗಿಯ ಋತುವಿನ ಆರಂಭ ಅಂತ ಹೇಳ್ತಾರೆ. ಅಲ್ಲಿ ರೈತರು ಬೆಳೆಗಳ ಸಮೃದ್ಧಿಯಲ್ಲಿ ಸಂತೋಷ ಪಡ್ತಾರೆ. ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷಕ್ಕಾಗಿ ಆಶೀರ್ವಾದ ಪಡೆಯಲು ಪ್ರಾರ್ಥನೆಗಳು ಮತ್ತು ಪೂಜೆಗಳನ್ನು ಮಾಡಲಾಗುತ್ತೆ ಈ ದಿನ. ಹೊಸ್ತಿಲಿನ ಮೇಲೆ ಯಾವಾಗಲೂ ಅಷ್ಟೇ ಲಕ್ಷ್ಮೀ ನಾರಾಯಣರ ವಾಸ ಇರ್ತಾರೆ. ಯಾವಾಗಲೂ ಹೊಸ್ತಿಲಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ತುಳಸಿ ಮುಂದೆ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಮಹಾಲಕ್ಷ್ಮಿಯನ್ನು ನೆನೆಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದು ದೇವರ ಮನೆಯಲ್ಲಿ ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೋಬೋದು. ಈ ಸಮಯ ಹೊಸ ಮಾವಿನ ಚಿಗುರು ಬಂದಿರುವ ಸಮಯ. ಅದಕ್ಕೋಸ್ಕರ ಕಳಶಕ್ಕೂ ಕೂಡ ಚಿಗುರು ಮಾವಿನ ಎಲೆಗಳನ್ನು ಇಡೋದು ಒಳ್ಳೆಯದು. ಅದು ತುದಿಯಲ್ಲಿ ತೊಟ್ಟು ಇರುತ್ತಲ್ಲ, ಅದನ್ನು ನೀವು ಲೆಕ್ಕ ಹಾಕ್ಕೊಂಡು ಐದು ಅಥವಾ ಒಂಬತ್ತು ಈ ಥರ ನೋಡಿಕೊಂಡು ಹಾಗೆ ಕುಚ್ಚು ಥರನೇ ಇಡಬೇಕು. ಸಪ್ರೇಟಾಗಿ ಎಲೆನ ಕಿತ್ತು ಇಡೋದಕ್ಕೆ ಹೋಗಬೇಡಿ. ನೀವು ಹಾಗೇನೆ ಕುಚ್ಚು ಥರ ಹಾಗೆ ಇಡಿ, ತುಂಬಾ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾವಿನ ಚಿಗುರಿನ ಎಲೆನ ಇಟ್ಟು ತೆಂಗಿನಕಾಯಿನ ಇಟ್ಬಿಟ್ಟು ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಕಳಶಕ್ಕೂ ಕೂಡ ಅಷ್ಟೇ, ಅದರೊಳಗಡೆ ಅರಿಶಿನ, ಕುಂಕುಮ, ಒಂದು ಬೆಳ್ಳಿ ಕಾಯಿನು ಅಥವಾ ಯಾವುದಾದ್ರೂ ಚಿನ್ನದ ಚಿಕ್ಕ ಒಡವೆನೇ ಹಾಕಿ ಪರವಾಗಿಲ್ಲ, ಪೂಜೆ ಮಾಡ್ಕೊಳ್ಳಿ. ವರ್ಷ ಪೂರ್ತಿ ಹಣದ ವೃದ್ಧಿ ಆಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಇದಂತೂ ಮರೆಯೋಂಗೆ ಇಲ್ಲ. ಉಪಯೋಗಿಸದೇ ಇರೋ ಹಳೆ ಚಿನ್ನ ಇದ್ದರೂ ಪರವಾಗಿಲ್ಲ.
ಅಥವಾ ಮಕ್ಕಳದ್ದೇ ಇದ್ದರೂ ಪರವಾಗಿಲ್ಲ, ಸಣ್ಣ ಒಲೆನೋ ಇಲ್ಲ ಉಂಗುರನೋ ಇದನ್ನು ಕಳಶದ ಒಳಗಡೆ ಹಾಕಿಬಿಟ್ಟು ಪೂಜೆ ಮಾಡ್ತಾ ಬನ್ನಿ, ಒಳ್ಳೆಯದು. ಈ ಥರ ಕಳಶವನ್ನು ಸಿದ್ಧತೆ ಮಾಡಿ ಪೂಜೆಗೆ ಬಿಲ್ಪತ್ರೆ, ಮಲ್ಲಿಗೆ ಹೂವು, ತುಳಸಿ ಉಪಯೋಗಿಸಿ. ಈ ದಿನ ನೀವು ಮಲ್ಲಿಗೆ ಹೂವನ್ನ ಹಾಕಿಬಿಟ್ಟು ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಆ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಸಿಗುತ್ತೆ. ಇಷ್ಟೆಲ್ಲ ನೀವು ರೆಡಿ ಮಾಡ್ಕೊಂಡಾದ್ಮೇಲೆ ನೀವು ದೇವ್ರ ಮುಂದೆ ದೀಪ ಹಚ್ಕೊಳ್ಳೋದು, ತುಪ್ಪ ಹಾಕಿ ದೀಪ ಹಚ್ಕೋಬೋದು. ಕಾಮಾಕ್ಷಿ ದೀಪ ಹಚ್ಚೋದು ಅಭ್ಯಾಸ ಇಲ್ಲ ಅಂದರೂ ಎರಡು ಚಿಕ್ಕದಾದ ದೀಪವನ್ನು ಇಟ್ಕೊಂಡು ದೀಪ ಹಚ್ಕೊಳ್ಳಿ. ತುಪ್ಪ ಅಥವಾ ತುಪ್ಪದ ಬತ್ತಿ ಇಟ್ಕೊಂಡು ದೀಪ ಹಚ್ಕೋಬೋದು. ಅಷ್ಟರಲ್ಲಿ ಸೂರ್ಯೋದಯದ ಸಮಯ ಆಗುತ್ತೆ. ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ. ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ಆದಷ್ಟು ಸೂರ್ಯೋದಯ ಆದಮೇಲೆ ಪೂಜೆ ಮಾಡ್ಕೋಬೋದು. ಆದಷ್ಟು ಎಂಟು ಗಂಟೆ ಒಳಗಡೆ ಪೂಜೆನ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ಈ ದಿನ ಬೇವು ಬೆಲ್ಲ ತಿನ್ನಬೇಕು. ಇದಕ್ಕೋಸ್ಕರನೇ ಮೊದಲು ಮನೆಯವರೆಲ್ಲ ಬೇವು ಬೆಲ್ಲ ತಿಂದು ಆಮೇಲೆ ನೀವು ಮನೇಲಿ ಟಿಫನ್ ಮಾಡಿ. ಇದಕ್ಕೋಸ್ಕರನೇ ಬೇಗ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಸೂರ್ಯೋದಯ ಆದಮೇಲೆ ಅರ್ಘ್ಯವನ್ನು ಬಿಡಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಬಿಡಿ ಹೂವು, ಅಕ್ಷತೆ ಹಾಕ್ಕೊಂಡು ಸೂರ್ಯನ ಮಂತ್ರನ ಹೇಳ್ತಾ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಮಸ್ಕಾರ ಮಾಡ್ತಾ ಆಮೇಲೆ ನಿಮ್ಮ ಪೂಜೆನ ಮುಂದುವರಿಸ್ಕೋಬೋದು. ಭಾನುವಾರ ಯುಗಾದಿ ಹಬ್ಬ ಮಾಡ್ತಿರೋದು ಇದು ತುಂಬಾ ವಿಶೇಷವಾದ ದಿನ. ಭಾನುವಾರ ಆಗಿರೋದ್ರಿಂದ ತಪ್ಪದೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಮನೆಯವರೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದರೆ ನೀವು ಪೂಜೆಗೆ ಕೂತ್ಕೋಬೋದು. ನೈವೇದ್ಯಕ್ಕಾಗಿ ಹಾಲು, ಹಣ್ಣು, ಬೇವು, ಬೆಲ್ಲ ಇದಿಷ್ಟು ರೆಡಿ ಮಾಡಿಟ್ಕೊಳ್ಳಿ. ಪೂಜೆಗೆ ಕೂತ್ಕೊಂಡು ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ರೀತಿ ವಿಘ್ನಗಳನ್ನು ನಿವಾರಣೆ ಮಾಡ್ತಾ ಈ ವರ್ಷ ಏನೇ ಅಡೆತಡೆ ಬಂದರೂ ಅದನ್ನೆಲ್ಲ ನಿವಾರಣೆ ಮಾಡಿ ನಾವು ಅಂದ್ಕೊಂಡಿರುವ ಕೆಲಸ ಕಾರ್ಯಗಳು ನಮ್ಮ ಕೈಗೆ ಕೂಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಹೂ ಅಕ್ಷತೆನ ಗಣಪತಿ ಹತ್ತಿರ ಹಾಕ್ಬಿಡಿ. ಆಮೇಲೆ ಊದ್ಗಡ್ಡಿಯಿಂದ ಬೆಳಗ್ಬಿಟ್ಟು ಆನಂತರ ಲಕ್ಷ್ಮೀ ನಾರಾಯಣರನ್ನು ಸ್ಮರಣೆ ಮಾಡ್ಕೊಳ್ಳಿ. ನಾರಾಯಣರ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಆನಂತರ ಲಕ್ಷ್ಮೀ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ತಾ ಕನಕಧಾರ ಸ್ತೋತ್ರವನ್ನು ಓದಬೇಕು. ಮತ್ತು ಲಕ್ಷ್ಮೀ ಅಷ್ಟೋತ್ತರನ ಮಾಡ್ಕೊಳ್ಳಿ. ಈ ದಿನ ನಿಮ್ಮ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಬಿಲ್ಪತ್ರೆ ಅಥವಾ ತುಳಸಿ ಇದನ್ನೆಲ್ಲ ಒಂದು ತಟ್ಟೆಯಲ್ಲಿ ಬಿಡಿಸಿ ಇಟ್ಕೊಳ್ಳಿ. ದೇವರಿಗೆ ಅರ್ಚನೆ ಮಾಡುವಾಗ ಇದನ್ನು ಉಪಯೋಗಿಸ್ಕೋಬೋದು. ಹಾಗೆ ಶಿವನನ್ನು ಪೂಜೆ ಮಾಡೋರು ಶಿವನ ಮಂತ್ರಗಳು, ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಹಾಗೆ ದುರ್ಗಾದೇವಿಯ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ದುರ್ಗಾದೇವಿ ಪಾರ್ವತಿ ದೇವಿಯ ಸ್ವರೂಪ. ನಿಮ್ಮ ಮನೆ ದೇವರ ಹೆಸರು ಯಾವುದೇ ಇರಲಿ, ಹೆಸರು ಬೇರೆ ಬೇರೆ ಇರುತ್ತೆ, ಆದರೆ ದೇವರು ಮಾತ್ರ ಒಂದೇ ಇರುತ್ತೆ. ಶಿವ ಪಾರ್ವತಿ ಲಕ್ಷ್ಮೀ ನಾರಾಯಣರ ಸ್ಮರಣೆ ಮಾಡ್ತಾ ಈ ದಿನ ನೀವು ಪೂಜೆನ ಮಾಡ್ಕೊಳ್ಳಿ.
ನೀವು ಮಂತ್ರ ಸ್ತೋತ್ರಗಳನ್ನು ಹೇಳಿದ ನಂತರ ನೈವೇದ್ಯ ಮಾಡ್ಕೊಳ್ಳಿ. ಆಮೇಲೆ ಮಹಾಮಂಗಳಾರತಿ ಮಾಡ್ಕೋಬೇಕು. ಮನೆಯವರೆಲ್ಲರೂ ಕೂಡ ಮಂಗಳಾರತಿನ ತಗೊಂಡು ಬೇವು ಬೆಲ್ಲನ ಎಲ್ರಿಗೂ ಕೂಡ ಕೊಡಿ. ಹಾಗೆ ಆ ದಿನ ಯಾರೇ ನಿಮ್ಮ ಮನೆಗೆ ಬಂದರೂ ಕೂಡ ಬೇವು ಬೆಲ್ಲ ಕೊಡಿ. ಹಾಗೆ ಬೇವು ಬೆಲ್ಲನ ಹಾಗೆ ತಿನ್ನಬಾರ್ದು, ಈ ಒಂದು ಮಂತ್ರನ ಹೇಳ್ಕೊಂಡು ತಿನ್ನಬೇಕು. ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಮತ್ತು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ. ಇದನ್ನು ಬರೆದಿಟ್ಕೊಂಡ್ಬಿಟ್ಟು ನೀವು ಬೇವು ಬೆಲ್ಲ ತಿನ್ನುವಾಗ ಹೇಳ್ಕೊಂಡು ತಿನ್ನಬೇಕು. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿಬನ್ನಿ, ಅಥವಾ ಅರಳಿ ಮರ, ಬನ್ನಿ ಮರ ನಿಮ್ಮ ಮನೆಯ ಹತ್ತಿರ ಏನಾದರೂ ಇದ್ದರೆ ದೀಪಗಳನ್ನು ತೊಗೊಂಡು ಹೋಗಿ ಅಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ ಹನ್ನೊಂದು ಪ್ರದಕ್ಷಿಣೆನ ಹಾಕಬೇಕು. ಹಾಗೆ ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಂಡು ಹೋಗಿ ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಆಮೇಲೆ ದೀಪ ಹಚ್ಕೊಳ್ಳಿ. ಪ್ರದಕ್ಷಿಣೆ ಮಾಡಿ ತುಂಬ ಒಳ್ಳೆಯದು. ಏಕೆಂದರೆ ಆ ದಿನ ಲಕ್ಷ್ಮೀ ನಾರಾಯಣರ ವಾಸ ಇರುತ್ತೆ. ನಾವು ಈ ರೀತಿ ಅಲ್ಲಿಗೆ ಹೋಗಿ ನೀರಾಕಿ ದೀಪ ಹಚ್ಚಿ ಬರೋದ್ರಿಂದ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ನಮಗೆ ಸಿಗುತ್ತೆ. ಅಲ್ಲದೆ ಬನ್ನಿ ಮರ ಯಾಕೆ ಪೂಜೆ ಮಾಡಬೇಕು ಅಂದರೆ, ಒಂದು ಬನ್ನಿ ಮರ ಅಥವಾ ಕ್ಷಮೆ ವೃಕ್ಷ ಅಂತ ಏನು ಹೇಳ್ತೀವಿ, ಇದನ್ನು ಶನಿದೋಷ ನಿವಾರಣೆಗೆ ಮಾಡ್ತೀವಿ. ನವರಾತ್ರಿ ಸಮಯದಲ್ಲೂ ಕೂಡ ಹಾಗೆಯೇ ವಿಜಯದಶಮಿದಲ್ಲೂ ಕೂಡ ಪೂಜೆನ ಮಾಡ್ತೀವಿ. ಮೀನರಾಶಿಗೆ ಶನಿದೇವರ ಪ್ರವೇಶ ಆಗಿರೋದ್ರಿಂದ ಕೆಲವರಿಗೆ ಸಾಡೆ ಸಾತ್ ಶುರು ಆಗಿರುತ್ತೆ, ಕೆಲವರಿಗೆ ಮುಕ್ತಾಯ ಆಗಿರುತ್ತೆ. ಅಂಥವರೆಲ್ಲ ಕೂಡ ಬನ್ನಿ ಮರಕ್ಕೆ ಪೂಜೆ ಮಾಡ್ಕೋಬೇಕು. ಬನ್ನಿ ಮರಕ್ಕೆ ಸ್ವಲ್ಪ ನೀರು ಹಾಕಿ ಅಲ್ಲಿ ಎರಡು ಮಣ್ಣಿನ ದೀಪನ ಹಚ್ಚಬೇಕು. ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಿ ಬರಬೇಕು. ಆದಷ್ಟು ಇದನ್ನೆಲ್ಲ ಬೆಳಗ್ಗೆನೆ ಮಾಡ್ಕೋಬೇಕು. ಹಾಗೆ ದೇವಸ್ಥಾನದಲ್ಲಿ ಪಂಚಾಂಗ ಪಠಣೆ ಇರುತ್ತೆ. ನಿಮಗೆ ಸಮಯ ಇದೆ ಅಂದರೆ ಎಷ್ಟೊತ್ತಿಗೆ ಅದನ್ನು ಓದ್ತಾರೆ ಅಂತ ತಿಳ್ಕೊಂಡು ಹೋಗಿ ಕೂತ್ಕೊಂಡು ಅದನ್ನು ಕೇಳಿ ತಿಳ್ಕೊಳ್ಳಿ. ಯಾರ್ಯಾರ ರಾಶಿ ಫಲಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ಬೋದು. ಈ ವರ್ಷ ಆದಾಯ, ಖರ್ಚು, ವೆಚ್ಚ ಇದೆಲ್ಲ ಹೇಗಿರುತ್ತೆ ಅಂತ ತಿಳ್ಕೊಬೋದು. ಏನೇ ಇದ್ದರೂ ಆ ಭಗವಂತ ನಮ್ಮ ಜೊತೆ ಇದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ ಅಲ್ವಾ? ಇದಕ್ಕೋಸ್ಕರ ಏನೇ ಬಂದರೂ ನಿನ್ನ ದಯೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ಳಿ. ಬೆಳಗ್ಗೆ ಸಿಂಪಲಾಗಿ ಹಾಲು, ಹಣ್ಣು, ಬೇವು, ಬೆಲ್ಲ ಇಟ್ಟು ಪೂಜೆ ಮಾಡ್ತೀರಾ. ಬೇವು ಬೆಲ್ಲನೂ ಅಷ್ಟೇ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೋಬೋದು. ಮಧ್ಯಾಹ್ನಕ್ಕೆ ಹಬ್ಬದ ಅಡುಗೆ ನೀವೇನು ಮಾಡಿರ್ತೀರ ಅದು ಯಾವುದೂ ಕೂಡ ನೀವು ರುಚಿ ನೋಡ್ದಂಗೆ ಅಡುಗೆ ಆಗಿದ ತಕ್ಷಣ ಒಂದು ಬಾಳೆ ಎಲೆಗೆ ಎಲ್ಲ ಅಡುಗೆನ ಬಡಿಸಿ, ಬಾಳೆ ಎಲೆನ ಚೆನ್ನಾಗಿ ತೊಳೆದು ಅದಕ್ಕೆ ಅಡುಗೆನ ಬಡಿಸಿ ದೇವರಿಗೆ ನೈವೇದ್ಯ ಮಾಡಿ. ನಂತರ ಪೂಜೆ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಬಿಟ್ಟು ಮನೆಯವರೆಲ್ಲ ಪ್ರಸಾದವಾಗಿ ತಗೊಳ್ಳಿ. ಅದನ್ನು ನಾವು ಯಾವ ರೀತಿ ಊಟ ಮಾಡ್ತೀವೋ ಅದೇ ರೀತಿಯೇ ದೇವರಿಗೆ ಇಡಬೇಕು. ಇನ್ನು ಸಂಜೆಗೆ ಒಂದು ಗ್ಲಾಸ್ ಹಾಲನ್ನು ಕಾಯಿಸ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕಿ ನೈವೇದ್ಯ ಮಾಡ್ಕೋಬೋದು. ದೀಪ ಹಚ್ಚಿ ಪೂಜೆ ಮಾಡಿ. ಇನ್ನು ತುಳಸಿ ಗಿಡದ ಹತ್ತಿರ ದೀಪ ಹಚ್ಚಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ. ಮತ್ತು ಮತ್ತು ಸಂಜೆನೂ ಕೂಡ ಸ್ತೋತ್ರ ಮಂತ್ರನ ಹೇಳಬೇಕು ಅಂತ ಏನೂ ಇಲ್ಲ, ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ. ಇದಿಷ್ಟು ಯುಗಾದಿ ಹಬ್ಬದ ಪೂಜೆ ಮಾಡುವ ವಿಧಾನ.
ಹಿಂದಿನ ವರ್ಷ ಏನೇ ಒಂದು ಮರೆಯೋದಕ್ಕೆ ಆಗಿಲ್ಲ ಅಂತ ಇದ್ದರೆ, ಏನೇ ಒಂದು ಕಹಿ ಘಟನೆಗಳು ನಡೆದಿದ್ರೆ, ಸಂಕಟ ಆಗಿದ್ದರೆ ಅದನ್ನೆಲ್ಲ ಮರೆತು ಮುಂದೆ ಬರುವಂಥ ವಿಶ್ವವಸು ಸಂವತ್ಸರದಲ್ಲಿ ನಮ್ಮ ಜೀವನದಲ್ಲಿ ಕಹಿಗಿಂತ ಸಿಹಿ ಹೆಚ್ಚಾಗಿರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ ಹೇಳ್ಕೊಳ್ತಾ ಖುಷಿ ಖುಷಿಯಾಗಿ ಈ ವರ್ಷನ ಕಳೆಯೋಣ ಈ ಯುಗಾದಿ ಹಬ್ಬದಲ್ಲಿ. ಈ ಯುಗಾದಿ ಹಬ್ಬ ಚೈತ್ರ ಮಾಸದ ಮೊದಲನೇ ದಿನ. ಇದು ಭಾರತೀಯರಿಗೆ ಹೊಸ ವರ್ಷನೂ ಕೂಡ ಹೌದು. ಯುಗಾದಿ ಹಬ್ಬಕ್ಕೆ ಇನ್ನೂ ಒಂದೇ ದಿನ ಬಾಕಿ ಇರೋದು. ಈ ಹಬ್ಬದ ಸಮಯ ಸಮಯದಲ್ಲಿ ಹಬ್ಬದ ಸಂಭ್ರಮ ಹೆಚ್ಚಿಸಲು ದಾರಾ ಬೇಂದ್ರೆಯವರ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಈ ಹಾಡಂತೂ ಯುಗಾದಿ ಹಬ್ಬಕ್ಕೆ ಬೇಕೇ ಬೇಕು ಅಲ್ವಾ? ಬಹಳ ಅರ್ಥಪೂರ್ಣವಾದ ಈ ಹಾಡು ಯುಗ ಯುಗಗಳ ಕಾಲ ಶಾಶ್ವತವಾಗಿರುವಂಥದ್ದು. ಭಾರತದಲ್ಲಿ ಚಂದ್ರಮಾನ ಹಾಗೂ ಸೌರಮಾನ ಎಂಬ ಎರಡು ಯುಗಾದಿ ಇದೆ. ಚಂದ್ರನ ಚಲನೆಯನ್ನು ಧರಿಸಿ ದಿನಗಣನೆ ಮಾಡುವುದನ್ನು ಚಂದ್ರಮಾನ ಯುಗಾದಿ ಅಂತಾರೆ. ಹಾಗೆ ಸೂರ್ಯನ ಗತಿಯಿಂದ ಎಣಿಕೆ ಮಾಡುವುದನ್ನು ಸೌರಮಾನ ಅಂತಾರೆ. ಅಶ್ವಿನಿ ನಕ್ಷತ್ರಕ್ಕೆ ರವಿಯು ಪ್ರವೇಶಿಸುವ ಕಾಲವನ್ನು ಹೊಸ ವರ್ಷ ಅಂತಾರೆ. ಯುಗಾದಿ ಹಬ್ಬ ಎಂದ ತಕ್ಷಣ ನಮಗೆಲ್ಲ ಚಿಕ್ಕಂದಿನಿಂದ ಕೇಳಿಕೊಂಡು ಬಂದಿರುವ ಈ ಹಾಡು ನೆನಪಾಗುತ್ತೆ ಅಲ್ವಾ? ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಈ ಒಂದು ಹಾಡು ನಮಗೆ ಚಿಕ್ಕಂದಿನಿಂದ ನೆನಪಾಗುವಂಥ ಹಾಡು ಅಲ್ವಾ? ಈ ವರ್ಷ ಈ ಯುಗಾದಿ ಹಬ್ಬ ನಮಗೆಲ್ಲರಿಗೂ ಹೊಸ ಬೆಳಕನ್ನು ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಯುಗಾದಿ ಹಬ್ಬದ ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತ. ನಿಮಗೇನಾದ್ರು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.